ನನ್ನ ಮೊದಲನೇ ಸಿನಿಮಾ ಇರುವುದೆಲ್ಲ ಬಿಟ್ಟು ಈ ಸಿನಿಮಾ ಟ್ರೇಲರ್ ಲಾಂಚ್ ಮಾಡಿದ್ದು ಕೂಡ Darshan ಸರೇ. ಇವತ್ತು ಅವರು ಇಲ್ಲಿ ಬರದೇ ಇರ್ಬೋದು, ಬಟ್ ಅವರ ಆಶೀರ್ವಾದ ಮುಖಾಂತರ ಈ ಟ್ರೇಲರ್ನ ಲಾಂಚ್ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀವಿ. ಅವತ್ತು ಅದನ್ನು ನೆನಪಿಸ್ಬೇಕು ಅಂದರೆ, ಅವತ್ತಿನ ದಿನ 2018ರಲ್ಲಿ ನನ್ನ ಮೊದಲನೇ ಸಿನಿಮಾ ಟ್ರೇಲರ್ ಲಾಂಚ್ ಮಾಡೋಕ್ಕೆ ಬಂದಾಗ Darshan ಸರ್ ಒಂದು ಮಾತು ಹೇಳಿದ್ರು. ಆ ಟ್ರೈಲರಲ್ಲಿ ಸುಮಾರು 2.5 ನಿಮಿಷ, 2.75 ನಿಮಿಷ ಇರ್ಬೋದು, ಜಾಸ್ತಿ ಕಾಣಲಿಲ್ಲ. ಬಿಗಿನಿಂಗ್ ಎಂಡ್ವರೆಗೂ ನಾನು ಜಾಸ್ತಿ ಕಂಡಿಲ್ಲ ಟ್ರೈಲರಲ್ಲಿ. ಅಲ್ಲಿ ಇಲ್ಲಿ ಕಾಣಿಸ್ಕೋತೀನಿ. ಅಲ್ಲಿ ನೋಡ್ಬಿಟ್ಟೆ Darshan ಸರ್, Kannada film industry ಗೆ ಯಾರೋ ಹೊಸ ಹೀರೋ ಎಂಟ್ರಿ ಆಗಿದ್ದಾರೆ, ಅವ್ರು ಒಳ್ಳೇದಾಗಲಿ, all the best, screen presence ಎಲ್ಲ ಚೆನ್ನಾಗಿದೆ ಅಂತ ಒಂದು ಹೇಳಿ ನನ್ನ ಕಾನ್ಫಿಡೆನ್ಸ್ ಲೆವೆಲ್ಲು ಅವತ್ತಿನ ದಿನ ಜಾಸ್ತಿ ಮಾಡಿದರು 2018ರಲ್ಲಿ. ಅವತ್ತು ಸರ್ ಕೊಟ್ಟಂಥ ಕಾನ್ಫಿಡೆನ್ಸ್ ಇವತ್ತುವರೆಗೂ ಕಮ್ಮಿ ಆಗಿಲ್ಲ. ಸೊ ನಾವೆಲ್ಲ ಇಡೀ ತಂಡದ ಪರವಾಗಿ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you Darshan sir.
ನಮಗೆ ನೀವೆಲ್ಲ ಹಿಂದೆ ನಿಂತ್ಕೊಂಡು ಫೂಟೇಜ್ನ ಕವರ್ ಮಾಡ್ತಾ ಇರ್ತೀರಾ, ನಮ್ಮನ್ನು ಮುಂದೆ ಬಿಡ್ತೀರಾ, ನೀವು ಎದ್ದು ಕಾಣಬೇಕು, ನಾವು ಸೆಕೆಂಡರಿ ಅಂತ. ಸೊ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ಗೆ ನಾನು ಫಸ್ಟು thanks ಹೇಳೋಕೆ ಹೇಳ್ತೀನಿ. ಸರ್, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ತೋರಿಸಿದ್ದೀರ ನಮ್ಮನ್ನು. ಆ್ಯಂಡ್ ಟೀಸರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗಿದೆ, ಸಾಂಗ್ಸ್ 1.8 ಮಿಲಿಯನ್ ವ್ಯೂಸ್ ಆಗಿದೆ. ಎಲ್ಲೋ ಒಂದು ಕಡೆ ನಮಗೆ ಇಡೀ ಟೀಮ್, ಇಡೀ ತಂಡದ ಒಂದು ಪರಿಶ್ರಮ, ಒಂದು ಎಫರ್ಟ್ ಕಾಣ್ತಾ ಇದೆ. ಆ್ಯಂಡ್ DOP ಆಗಿರ್ಬೋದು, ವಿಜುವಲೈಸೇಷನ್ ಮಾತ್ರ ಸೂಪರಾಗಿ ಬಂದಿದೆ. Sujay sir, thank you so much sir, ತುಂಬ ಚೆನ್ನಾಗಿ ತೆಗ್ದಿದ್ದೀರಾ ನಮ್ಮೆಲ್ಲರ ಮಖಗಳನ್ನ. ಆ್ಯಂಡ್ ನಮ್ಮ ಶಶಿಧರ್ ಸರ್ ಆಗಿರ್ಬೋದು, ಶ್ರೀಧರ್ ಸರ್ ಆಗಿರ್ಬೋದು, thank you so much. And ನಮ್ಮ ಶ್ರೀ ಬ್ರೋ, ಬ್ರದರ್ ಅಂತ ಕರಿತೀನಿ, ಬ್ರೋ ಅಂತ, ಬ್ರೋ ತುಂಬ ಖುಷಿ ಆಗುತ್ತೆ ನಾವು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ. I am very happy. And as a ಯುಕ್ತಿ ಅವರು ಕೂಡ thank you madam, ತುಂಬ ಖುಷಿ ಆಗುತ್ತೆ ನಿಮ್ಮೆಲ್ಲರ ಜೊತೆಗೂ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ. ಆ್ಯಂಡ್ ಮಿಷಿನ್ ಮಂಜ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ನನ್ನ ಪಾತ್ರ ಬಂದ್ಬಿಟ್ಟು ಮಿಷಿನ್ ಮಂಜ ಅಂತ. ತುಂಬ ಚೆನ್ನಾಗಿ ಬಂದಿದೆ ಪಾತ್ರ. ಆ್ಯಂಡ್ ಸ್ಕ್ರೀನಲ್ಲಿ ಏನಾಯಿತು ಅಂದರೆ, ಸುಚೇಂದ್ರ ಪ್ರಸಾದ್ ಸರ್ ಮಿಮಿಕ್ರಿ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು. ಸೊ ಅವರಿದ್ದಾಗ ನಾನು ಸುಚೇಂದ್ರ ಪ್ರಸಾದ್ ಸರ್ ಮಿಮಿಕ್ರಿಗಳು ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀನಿ. ಇವಾಗ ಒಂದು ಎರಡು ಮಿಮಿಕ್ರಿ ಮಾಡೋಕ್ಕೆ ಚಾನ್ಸ್ ಕೊಟ್ಟರೆ ಒಂದು ಸ್ವಲ್ಪ ಒಂದು ಮಿಮಿಕ್ರಿ ಮಾಡ್ತೀನಿ. ಈ ಸ್ಕೂಲ್ಗಳಲ್ಲಿ ಏನಾಗುತ್ತಲ್ಲ ಪ್ರೀತಿ, ಅದೇ ನಿಜವಾದ ಪ್ರೀತಿ ಅಂತ ಅಂದ್ಕೊಂಡ್ಬಿಡ್ತೀರಾ. It's just an attraction, ಏನು ಇನ್ಫೆಕ್ಷನ್ you C. ಹೋಗ್ಬರಿ, ಹೋಗಪ್ಪ, ಗೋ. ಮನೇಲಿ ಅಪ್ಪ ಅಮ್ಮ ಕಾಯ್ತಿರ್ತಾರೆ, ಹೋಗ್ಬರಿ, ಹೋಗು.
ಆ್ಯಂಡ್ 35 ಮಾರ್ಕ್ಸ್ ತೆಗೆದ್ರೂ ಜೀವನದಲ್ಲಿ ಎಷ್ಟು ಅಚೀವ್ ಮಾಡ್ಬೋದು ಅಂತ ನಮ್ಮ ಡೈರೆಕ್ಟರ್ ಸರ್ KM Raghu sir ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And I still remember, shooting ಮಾಡಬೇಕಾದ್ರೆ ಎಕ್ಸಾಮ್ಸ್ ನಡೀತಿತ್ತು ನನಗೆ. So I to travel Mysuru to Bangalore, Bangalore to Mysuru. Shashi sir ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವೆಲ್ಲರೂ ಒಂದು ಫ್ಯಾಮಿಲಿ ಆಗಿಬಿಟ್ಟಿದ್ದೀವಿ ಇವಾಗಂತೂ. ಸೊ I mean trailer ಎಲ್ಲ ನೋಡ್ತಾ ಇದ್ರೆ ರಿಯಲಿ ನಾನು ಆ ಡೇಸ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ.
Just Pass ಅನ್ನೋದು ನನ್ನ ಲೈಫಲ್ಲಿ ಕೂಡ ತುಂಬ ಬೆಸ್ಟ್ ಪಾಸ್ ಇದು. ಯಾಕಪ್ಪ ಅಂದರೆ ಇದರಲ್ಲೊಂದು ಇನ್ಸಿಡೆಂಟ್ ಇದೆ. ನಾನು SSLC main ಎಕ್ಸಾಮಲ್ಲಿ ಫೇಲ್ ಆದಾಗ ನೆಕ್ಸ್ಟ್ ಸಪ್ಲಿಮೆಂಟ್ರಿ ಕಟ್ಟಿದಾಗಲೂ ಕೂಡ ನಾನು 35 ತೊಗೊಂಡೇ ಪಾಸಾಗಿದ್ದೆ, ಅದು ಮ್ಯಾಥ್ಸು. ಹಾಗಾಗಿ ಇದಕ್ಕೊಂದು ಇನ್ಸಿಡೆಂಟ್ ಇದೆ. ಏನಪ್ಪ ಅಂತಂದರೆ, ಸರ್ ಫೋನ್ ಮಾಡಿದಾಗ ಲಾಸ್ಟ್ ಇಯರ್ ಜನವರಿ 11, 12, 13 ಡೇಟ್ ಬೇಕು, ಅದ್ರ ಮೇಲೆ 2 ಡೇಟ್ ಬೇಕು ಅಂತ ಕೇಳಿದರು. ಪ್ರತಿ ವರ್ಷ ನಾವು ನಮ್ಮೂರಿಂದ ಮಹಾಲಿಂಗಪುರದಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗ್ತೀವಿ 7 to 14 ಸಂಕ್ರಾಂತಿಗೆ. ನಾನು ಸರ್ದು ಫೋನ್ ಬಂದ ತಕ್ಷಣ ಇಂಥ ಒಂದು ಸರ್ ಕಥೆಯೆಲ್ಲ ಹೇಳಿದ ಮೇಲೆ ನನಗೆ ಬಿಡೋಕ್ಕೆ ಇಷ್ಟ ಆಗಲಿಲ್ಲ. ನಾನು ರಾಯರ ಹತ್ರ ಫೋಟೋದ ಮುಂದೆ ಕೂತ್ಕೊಂಡು ಒಂದು ಕಾಯಿನ್ ಹಾಕಿದೆ, ನನಗೆ ರಾಜ ಬಿದ್ದರೆ ಹೀಗೆ, ರಾಣಿ ಬಿದ್ದರೆ ಹೀಗೆ ಅಂತ. ಅದು ರಾಜ ಬಿತ್ತು ಅಂದರೆ ಸಿನಿಮಾಗೆ ಹೋಗುವಂಥ ರಾಯರು ಹೇಳಿದ್ರು. ಆವಾಗ ನಾನು ಆ ವರ್ಷ ಪಾದಯಾತ್ರೆಗೆ ಹೋಗಲಿಲ್ಲ. ನಾನು ಬಂದಿದ್ದು ನಮ್ಮ Just Pass ಯಾತ್ರೆಗೆ ಬಂದೆ. ಯಾಕಪ್ಪ ಅಂತಂದರೆ ಇದ್ರ ಮೇಲೆ ರಾಯರ ಆಶೀರ್ವಾದ ಕೂಡ ಇದೆ. ಯಾಕಂದರೆ ಪ್ರತಿ ವರ್ಷ ನಾನು 18 ವರ್ಷದಿಂದ ಹೋಗ್ತಿದ್ದೆ, ನನ್ನ ಸಿನಿಮಾ ಯಾತ್ರೆಗೆ ಬಂದೆ. ಸರ್ ಆ ಪಾತ್ರದ ಬಗ್ಗೆ ತುಂಬ ಹೇಳಿದ್ರು, ನೀವು ಮಾಡಬೇಕು ಹಾಗೆ ಹೀಗೆ ತುಂಬ ಹೇಳಿದಾಗ ನಾನು ಸರ್ ಹತ್ರ ಸಾರಿ ಕೇಳ್ತೀನಿ. ಅವ್ರ ಹತ್ರ 3 ದಿನ ಟೈಮ್ ತೊಗೊಂಡಿದ್ದೆ. ಅವ್ರು ಟೈಮ್ ತೊಗೊಂಡು ನಾನು ಕೊಟ್ಟಿದ್ದೆ. ಅಂದರೆ ನಾವು ಯಾವುದೇ ಯಾವುದೋ ಕಮಿಟ್ಮೆಂಟ್ಗೋಸ್ಕರ ಅಷ್ಟು ಇದಾಗಿತ್ತು. ಅವರು ಮಾತಾಡಿ 2 ನಿಮಿಷದಲ್ಲಿ ಹಿಂಗೆ ಫೋನ್ ಕಟ್ಟಾದರೆ 2 ಸೆಕೆಂಡಲ್ಲಿ ಕೂಡ ಅವರು ಅಡ್ವಾನ್ಸ್ ಕೂಡ ಹಾಕ್ಸಿದ್ರು. ಯಾಕಂದರೆ ನನ್ನ ಸಿನಿಮಾ ಜರ್ನಿಲಿ 13 ಸಿನಿಮಾ ಜರ್ನಿಲಿ ಈ ಸಿನಿಮಾದ ಅನುಭವ ಆಗಿರೋದ್ರಿಂದ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ.
ಆ್ಯಕ್ಚುಲಿ ನಾವು ಇದು ಕೇಳ್ತಿದ್ದಂಗೆ ಇನ್ಸ್ಟ್ಯಾಂಟಾಗಿ ಇಷ್ಟ ಆಯಿತು. ಸೊ ನನಗೆ ಯಾವಾಗಲೂ ಕೇಳಿದ ಕೂಡಲೇ ಅಂತ ನೆನ್ಪು ಮಾಡ್ಕೋತಿರ್ತೀನಿ. ಕೇಳಿದ ಕೂಡಲೇ ಇಷ್ಟ ಆಗಿತ್ತು ಎಲ್ಲರೂ ಈ ಸಾಂಗು. ಆ್ಯಂಡ್ ಯೂಶಲಿ ಪ್ರತಿಯೊಬ್ಬ ಹೀರೋಗಾಗಲಿ, ಡೈರೆಕ್ಟ್ರಿಗಾಗಲಿ, ಪ್ರೊಡ್ಯೂಸರ್ಗಾಗಲಿ ಮ್ಯೂಸಿಕ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆ ಮ್ಯೂಸಿಕ್ಕಿಂದನೇ ತುಂಬ ಜನರನ್ನ ಇನ್ವೈಟ್ ಮಾಡೋಕ್ಕಾಗೋದು ಥಿಯೇಟ್ರಿಗೆ. So music is the biggest ಒಂಥರ ಬ್ರಹ್ಮಾಸ್ತ್ರ ಅಂತ ಹೇಳ್ಬೋದು ಪ್ರತಿಯೊಂದು ಮೂವಿ ಇನ್ವಿಟೇಷನ್ಗೂ. ಅಷ್ಟು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಹರ್ಷವರ್ಧನ್ ಸರ್. ಆ್ಯಂಡ್ ಇದ್ರದ್ದು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ, and one of my favourite singer Karthik sir ಹಾಡಿದ್ದಾರೆ. ಎಲ್ಲ ಭಾಷೆಗಳಲ್ಲೂ ಹಾಡಿದ್ದಾರೆ. ಅಪ್ಪು ಸರ್ಗೂ ಹಾಡಿದ್ದಾರೆ, Darshan ಸರ್ಗೆ ಹಾಡಿದ್ದಾರೆ, ಕಿಚ್ಚ ಸರ್ಗೆ ಹಾಡಿದ್ದಾರೆ. ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸ್ಟಾರ್ಗೆ ಹಾಡಿರೋ ಒಬ್ಬರು ಸಿಂಗರ್ ಕಾರ್ತಿಕ್ ಅವ್ರು ಹಾಡಿದ್ದಾರೆ ಇದನ್ನು. ಆ್ಯಂಡ್ ಇದು ನಾವು ಇಲ್ಲೇ ಎಲ್ಲಾದರೂ ಶೂಟ್ ಮಾಡ್ಬೋದಾಗಿತ್ತು, ಮೈಸೂರು ಸುತ್ತಮುತ್ತ ಎಲ್ಲಾದರೂ ಒಂದು ಕಡೆ. ಬಟ್ ಪ್ರೊಡ್ಯೂಸರು ಇಷ್ಟು ಒಳ್ಳೆ ಸಾಂಗ್ನ ಒಳ್ಳೆ ಜಾಗದಲ್ಲೇ ಶೂಟ್ ಮಾಡಬೇಕು ಅಂತ ನಾನು ಫಸ್ಟ್ ಟೈಮ್ ಶೂಟಿಂಗ್ ಮುಖಾಂತರ ಈ ಜಾಗ ನೋಡಿದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಶೂಟಿಂಗಲ್ಲಿ ಬರೀ ನಾವೇನು ಮಾಡಿದ್ದೀವಿ ಅನ್ನೋದಕ್ಕಿಂತ ಈ ಕ್ರೇನ್ ಇರಲಿ, ಮತ್ತು ಡ್ರೋನ್ ಇರಲಿ, ಮತ್ತು ಪ್ರತಿಯೊಂದು ಕ್ಯಾಮ್ರಾನ ಹ್ಯಾಂಡಲ್ ಮಾಡಿಕೊಂಡು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹೋಗೋದಾಗಲಿ, ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ತುಂಬ ಟ್ರಾವೆಲಿಂಗ್ ಇತ್ತು. ಅದನ್ನೆಲ್ಲ ಎತ್ಕೊಂಡು ಬರೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಪಾಪ ಟೆಕ್ನಿಷಿಯನ್ಸ್ ಅದು ಹೆಂಗೆ ಹ್ಯಾಂಡಲ್ ಮಾಡಿದ್ರೋ ಗೊತ್ತಿಲ್ಲ. ಕೈಲಾದಷ್ಟು ಹೆಲ್ಪ್ ಮಾಡಿದ್ದೀವಿ ನಾವು, ಬಟ್ ಎಲ್ಲ ಕ್ರೆಡಿಟ್ಸು ಅವ್ರಿಗೆ ಹೋಗಬೇಕು, ಟೆಕ್ನಿಷಿಯನ್ಸ್ಗೆ.
ನಾವೇನೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಜನಕ್ಕೆ ತಲುಪಿಸುವಂಥ ಕೆಲಸ ನಮ್ಮ ಮಾಧ್ಯಮ ಮಿತ್ರರು ಮಾಡ್ತಾರೆ. ಸೊ ನಿಮ್ಮ ಪಾತ್ರ ತುಂಬ ಮುಖ್ಯವಾದದ್ದು ನಮಗೆ. So thank you so much for coming here. And first day ನಾನು ಬಂದಾಗ ಮೊದಲನೇದಾಗಿ ನಾನು ಇದರಲ್ಲಿ ಲೆಕ್ಚರರ್ ಪಾತ್ರವನ್ನು ಮಾಡಿದ್ದೀನಿ. ನನ್ನ ಸ್ಟೂಡೆಂಟ್ಸ್ ನನಗಿಂತ ಹೈಟ್ ಇದ್ದಾರೆ.
ಫಸ್ಟ್ ಡೇ ನಮ್ಮ ಬಂದಾಗ ನಮ್ಮ ನಿರ್ದೇಶಕರು ಹೇಳ್ತಾರೆ, ನೀವು ಲೆಕ್ಚರರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ ಅಂತ. ಅಲ್ಲಿ ಫೋಟೋಶೂಟ್ ಏನೋ ಮಾಡ್ತಿದ್ರು ಇವರೆಲ್ಲ. ಸೊ ಸ್ಟೂಡೆಂಟ್ಸ್ ಯಾರು ಅಂದರೆ ಇವರು ನೋಡಿದ ತಕ್ಷಣ ನಾನು ಹೆದರ್ಕೊಂಬಿಟ್ಟೆ, ಸರ್ ನಾನು ಹೆಂಗೆ ಸರ್ ಲೆಕ್ಚರರ್ ಅಂತ. ಸೊ ಅವಾಗ ಅವ್ರು ಹೇಳಿದರು, ಇಲ್ಲ ಇಂಗ್ಲೀಷ್ ಟೀಚರ್ ಯಾವಾಗಲೂ ಸ್ವಲ್ಪ ಯಂಗಾಗಿರ್ತಾರಲ್ವ, ನೀವೇನು ತಲೆ ಕೆಡಿಸ್ಕೊಂಬೇಡಿ ಅಂತ. Shooting experience was very nice. ಕಾಲೇಜಲ್ಲಿ ಹೆಂಗಿರುತ್ತೆ ಅಟ್ಮಾಸ್ಫಿಯರ್ ಹಾಗೆ ಇತ್ತು. ಶೂಟಿಂಗ್ ಸೆಟ್ಟಲ್ಲಿ ಅಷ್ಟೇ ನಾನು ಲೆಕ್ಚರರ್ ಆಗಿದ್ದೆ, ಆಮೇಲೆಲ್ಲ ಜೋವಿಯಲ್ ಆಗಿರ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮ ನಿರ್ದೇಶಕರು ಕಾಣಿಸ್ತಿಲ್ಲ, ಶೂಟಿಂಗ್ ಸೆಟ್ಟಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಇರ್ತಾಯಿದ್ರು, ಬಟ್ ಅವ್ರ ರೆಸ್ಪಾನ್ಸಿಬಿಲಿಟಿ ಹೇಗಿರುತ್ತೆ, ಅವ್ರು ಮಾಡಿರುವಂಥ ಕೆಲಸ ಟ್ರೈಲರ್ ನೋಡಿದರೆ ತುಂಬ ಪ್ರಾಮಿಸಿಂಗ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್, ಯೂಶಲಿ ಎಲ್ಲ ಪ್ರೊಡ್ಯೂಸರ್ ತುಂಬ ಸ್ಟ್ರಿಕ್ಟಾಗಿರ್ತಾರೆ. ಇವ್ರು ಹೆಂಗೆ ಅಂದರೆ ನಮ್ಮ ಸಾಂಗಿಗೆ ಫ್ಯಾಮಿಲಿ ಜೊತೆ ರೀಲ್ಸ್ ಎಲ್ಲ ಮಾಡಿ ತುಂಬ ಖುಷಿ ಆಯಿತು ನೋಡೋಕ್ಕೆ. ತುಂಬ ಸಪೋರ್ಟಿವ್ ಆಗಿದ್ದೀರಾ, ಎಲ್ರಿಗೂ ಖುದ್ದಾಗಿ ಕಾಲ್ ಮಾಡಿ ಇನ್ವೈಟ್ ಮಾಡ್ತೀರಾ. Thank you so much.
Producers, directors, hero bro and everyone, ಎಲ್ಲರಿಗೂ ಬಂದಿರೋದಕ್ಕೆ ತುಂಬ thanks. ನಾನು DBoss ಅಭಿಮಾನಿ, ಅವ್ರಿಗೆ thanks ಹೇಳ್ತೀನಿ. ಬರೋಕ್ಕಾಗಿಲ್ಲ, ಇನ್ನೊಂದಿನ ನೋಡಿ ನೋಡೋಣ. ಈ ಸಿನಿಮಾದಲ್ಲಿ ನಾನು ಹೀರೋ ಫ್ರೆಂಡ್, ಒಬ್ಬ ಕಮಿಡಿಯನ್ ಪಾತ್ರ ಮಾಡಿದ್ದೀನಿ. ಗ್ರಂಥ ಅಂತ ನನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ DOP ಸರು. ಎಲ್ಲೋದ್ರು? ಹಾಂ, ಅಲ್ಲಿದ್ದಾರೆ ಅವರು. ಒಂದು ಸೀನ್ ಇದೆ, ಒಂದು ಸೀನಿಗೆ ಅವ್ರು ನನಗೆ ತುಂಬ ಮೋಟಿವೇಟ್ ಮಾಡ್ತಾರೆ. ಒಂದು ಬುಕ್ ಓದೋ ಸೀನ್ ಇತ್ತು ರೂಮಲ್ಲಿ, ಸಕ್ಕತ್ತಾಗಿ ಹೇಳ್ಕೊಟ್ರು ಅವರೇ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಡೈರೆಕ್ಟ್ರು ತುಂಬ ಎಲ್ಲ ನೀಟಾಗೆ ನಮಗೆ ಯಾವ ಥರ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ರು. ಪ್ರೊಡ್ಯೂಸರ್ ಸರು ಸಖತ್ತಾಗಿ ಊಟ ಹಾಕಿದ್ದಾರೆ.